Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ದೇವನಹಳ್ಳಿಯಲ್ಲಿದ್ದೀನಿ. ದೇವನಹಳ್ಳಿಯಲ್ಲಿ ಏನಕ್ಕೆ ಅಂದರೆ, ಇವತ್ತು ದೇವನಹಳ್ಳಿ ಪರ್ಸೆ ಇದೆ, ವೇಣುಗೋಪಾಲ ಸ್ವಾಮಿ ತೇರು, ನಾವು ಪರ್ಸೆ ಅಂತ ಕರಿತೀವಿ. ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿದ್ದೀನಿ ಗೈಸ್. ನೋಡಿ ನನ್ನ ಔಟ್ಫಿಟ್ಟು, ಹಿಂಗೆ ರೆಡಿ ಆಗಿದ್ದೀನಿ. ದೇವಸ್ಥಾನದ ಒಳಗಡೆ ಹೋಗಲ್ಲ, ಯಾಕಂದರೆ ತುಂಬ ರಶ್ ಇರ್ತಾರೆ. ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ. ಹೊರಗಡೆಯಿಂದನೇ ಸುಮ್ಮನೆ ನೋಡಿಕೊಂಡು ಪರ್ಸೆನ ನೋಡ್ಕೊಂಡು ಬರ್ತೀವಿ. ಅಲ್ಲಿ ಏನಿರುತ್ತೆ, ಹೆಂಗಿರುತ್ತೆ ಅಂತೇಳ್ಬಿಟ್ಟು ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ನನ್ನ ಜೊತೆ ನೀವು ನೋಡಿ ಬನ್ನಿ, ಹೋಗೋಣ. ಅಲ್ಲಿ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಪರ್ಸೆಗೆ ನಾನು ನನ್ನ ತಮ್ಮ ಇಬ್ಬರು ಹೋಗಿದ್ದು. ಯಾರೂ ಬಂದಿಲ್ಲ ಗೈಸ್ ಜೊತೆಯಲ್ಲಿ. ನನ್ನ ತಂಗಿ ಬಂದು ಅವ್ರ ಊರಲ್ಲಿ ದೊಡ್ಡಬಳ್ಳಾಪುರದಲ್ಲೂ ಜಾತ್ರೆ ಇತ್ತು, ಅದಕ್ಕೆ ಅವಳು ಅಲ್ಲಿ ಹೋದ್ಲು. ಇಲ್ಲಿ ನಾನು ನನ್ನ ಮಗಳನ್ನ ಕರ್ಕೊಂಬಂದಿರಲಿಲ್ಲ, ಯಾಕಂದರೆ ಒಂದು ಮೇಕಪ್ ಇತ್ತು. ಮೇಕಪ್ ಮುಗಿಸ್ಕೊಂಡು ನಾನು ಡೈರೆಕ್ಟ್ ಇಲ್ಲಿಗೆ ಬಂದಿದ್ದೆ. ಮತ್ತೆ ಹೋಗಿ ಅವಳನ್ನ ಕರ್ಕೊಂಬಂದು ಮತ್ತೆ ಇಲ್ಲಿಂದ ಕರ್ಕೊಂಡೋಗೋದು ತುಂಬ ಕಷ್ಟ ಇದೆ. ಅವಳು ಬೇಗ ಬರಲ್ಲ ಇಲ್ಲಿಗೆ ಬಂದಮೇಲೆ. ಅದಕ್ಕೆ ಸರಿ ಅಂತೇಳ್ಬಿಟ್ಟು ನಾನು ನನ್ನ ತಮ್ಮ ಹೋಗಿದ್ದು. ನಮ್ಮಮ್ಮ ಬಂದು ರಿಲೇಷನ್ದು ಮದುವೆ ಇತ್ತು, ಮದುವೆಗೆ ಹೋಗಿದ್ರು. ಅದಕ್ಕೆ ನಾವಿಬ್ಬರು ಹೋದ್ವಿ.
ಗಾಯ್ಸ್, ಇವನು ಬಾಬು ಅಂತ.
Gold man.
Gold Suresh ಅವ್ರ ತಮ್ಮ ಅಲ್ವಾ ಬಾಬು?
ನೋಡಿ, ಇವರೆಲ್ಲ ಬ್ಯಾಚು ನಮ್ಮದು. ಇದೆಲ್ಲ ನನ್ನ ಬ್ರದರ್ಸ್ದೆ. ಏನೇ ಫಂಕ್ಷನ್ ಇರಲಿ, ನಾವೆಲ್ಲೇ ಒಂದು ಹೋದ್ರೂ ಈ ಬ್ಯಾಚ್ ಎಲ್ಲನೂ ಜೊತೇಲಿರುತ್ತೆ ನನ್ನ ತಮ್ಮನಿಗೆ. ನೋಡಿ, ಇದು ಸ್ಟಾರ್ಟ್ ಆಗಿದೆ. ಅಂದರೆ ಇದು ಏನು ಗೊತ್ತಾ, ಎಕ್ಸಿಬಿಷನ್ ಇದೆ ಅಲ್ವಾ, ಅದು ಪ್ಲೇಸ್ ಇದು. ಇದು ಬಂದು ದೇವಸ್ಥಾನದ ಹಿಂದೆ ಇದೆ. ಹಿಂದೆಗಡೆ ಈ ಥರ ಮಾಡಿದ್ದಾರೆ ಪ್ಲೇಸಲ್ಲಿ. ಇನ್ನು ಒಳಗಡೆಗೆ ಹೋದರೆ ತುಂಬ ಇದೆ ಗೈಸ್ ಅಲ್ಲಿ. ಆದರೆ ನಾವು ಒಳಗಡೆ ಎಂಟ್ರಿ ಆಗೋಕ್ಕೂ ಮುಂಚೆ ಎನರ್ಜಿ ಬೇಕು ತುಂಬ. ಏನಿಲ್ಲ ಅಂದರೆ ಒಂದು 3-4 ಕಿಲೋಮೀಟರ್ಸ್ ಅಷ್ಟಿದೆ ಗೈಸ್ ಓಡಾಡೋದು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಎನರ್ಜಿ ಬರುತ್ತೆ, ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಎಲ್ಲರೂ ಸ್ಟಾರ್ಟ್ ಮಾಡಿದ್ವಿ. ಒಳಗಡೆ ಹೋಗಿ ಯಪ್ಪ, ನಡೆದು ನಡೆದು ಕಾಲೆಲ್ಲ ನೋವು ಬಂದ್ಬಿಡ್ತು ನಂಗಂತೂ. ನೋಡಿ, ಇವನು ಬಾಬು ನನ್ನ ತಮ್ಮ, ಇವನು ಪಪ್ಪಿ ಅಂತ. ಅಲ್ಲಿರೋನು ಬಾಬು, ಇವನು ನಿತಿನ್ನು, ಇವನು ಧನು. ಇನ್ನು ನನ್ನ ತಮ್ಮ ಗೊತ್ತಿರತ್ತೆ. ನನ್ನ ತಮ್ಮ ಹೆಸರು ಮುರಳೀಕೃಷ್ಣ, ನಾವೆಲ್ಲ ಪಂಡು ಅಂತ ಕರಿತೀವಿ. ಇಷ್ಟು ಜನ ಹೋಗಿದ್ದು ಗೈಸ್ ನಾವೆಲ್ಲರೂ ಒಟ್ಟಿಗೆ. ಒಳಗಡೆ ಹೋಗ್ತಾ ಇದ್ದಂಗೆ ಹೆಂಗಿತ್ತು ಅಂದರೆ ಸಖತ್ ಕಾಮಿಡಿ ಇತ್ತು. ಎಷ್ಟು ನಕ್ಕಿದ್ದೀನಿ ಅಂದರೆ ಸಖತ್ ನಕ್ಕಿದ್ದೀನಿ. ನನಗಂತೂ ಅವತ್ತಿನ ದಿನ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ನನ್ನ ತಮ್ಮ ಜೊತೇಲಿ ಕರ್ಕೊಂಡು ಹೋಗಿದ್ದು ನನ್ನ ಪರ್ಸೆಗೆ. ಯಾವಾಗ್ಲೂ ಹೋಗ್ಬಿಟ್ಟು ಬನ್ರಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಎಸ್ಕೇಪ್ ಆಗ್ತಾ ಇದ್ದ. ಅವಾಗ ನನ್ನ ತಂಗಿ ಎಲ್ಲ ಇರ್ತಿದ್ರಲ್ಲ ಜೊತೆಲಿ, ಅದಕ್ಕೆ ಬಿಟ್ಬಿಟ್ಟು ಹೊರ್ಟೋಗ್ತಾ ಇದ್ದ. ಈ ಸತಿ ಯಾರೂ ಇರಲಿಲ್ಲ. ಹೋದ್ರೆ ನಾನು ಒಬ್ಳೇ ಹೋಗ್ಬೇಕಾಗಿತ್ತು, ಇಲ್ಲ ಅಂದ್ರೆ ಇಲ್ಲ, ಹೋಗಂಗಿರ್ಲಿಲ್ಲ. ಅದಕ್ಕೆ ಸರಿ ಬಾ ಅಂತ ಕರ್ಕೊಂಡು ಹೋದ ಜೊತೆಯಲ್ಲಿ. ಹೋಗಿದ್ದೀನಿ. ಅಲ್ಲಿ ನಾನು ಅದು ಇದು ತಗೊಳ್ತಾ ಇದ್ರೆ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡ್ತೀನಿ ಅಂತಾನೆ ಇದ್ದ, ರೇಗಿಸ್ತಿದ್ದ. ಇಲ್ಲಿ ನೋಡಿ, ಒಳಗಡೆ ಇನ್ನೂ ಎಂಟ್ರಿ ಆಗೇ ಇಲ್ಲ. ನಾವಿನ್ನೂ ದೇವಸ್ಥಾನದ ಹಿಂದೆಗಡೆನೇ ಇದ್ದೀವಿ. ಅಲ್ಲೇನೆ ಇಷ್ಟು ಜನ ಗೈಸ್, ಇಲ್ಲಿ ಇಷ್ಟು ಜನ ರಶ್ಶು ಎಲ್ಲ ತುಂಬೋಗಿದೆ. ಅಲ್ಲಲ್ಲಿ ಪೊಲೀಸವರೆಲ್ಲ ಇದ್ರು. ಈ ಜಾತ್ರೆ ಅಂದ್ರೇನೆ ಗೊತ್ತಲ್ವಾ, ಈ ಪಿಪಿ ಊದ್ಕೊಂಡು ಹೆಂಗ್ ಆಡ್ತಾ ಇರ್ತಾರೆ ಅಂದ್ರೆ ಗಂಡ್ಮಕ್ಳು ಎಲ್ಲನೂ, ಅಂದ್ರೆ ಹುಡ್ಗಿರ್ನೆಲ್ಲ ರೇಗಿಸ್ಕೊಂಡು ಹೆಂಗಿರುತ್ತೆ. ಅಲ್ಲಿ ಪೊಲೀಸವ್ರು ಬಿಡ್ತಾ ಇದ್ರು ಎರಡೆರಡು, ಯಾರಾದರೂ ಆ ಥರ ಮಾಡಿದ್ರೆ ಎಲ್ಲನೂ ಸರಿಯಾಗಿತ್ತು. ಮತ್ತೆ ಇಲ್ಲಿ ಎಲ್ಲ ನೋಡಿ, ಈ ಥರ ವ್ಯಾಪಾರಗಳು ಜಾಸ್ತಿ ಇರುತ್ತೆ. ಬ್ಯಾಗು, ಪಾತ್ರೆ ಸಾಮಾನಂತೆ, ಮತ್ತು ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆಗಳಂತೆ, ಬೊಂಬೆಗಳು ಎಲ್ಲ ಚೆನ್ನಾಗಿರುತ್ತೆ ಗೈಸ್. ಎಲ್ಲ ಏನು ಬೇಕಾದರೂ ತೊಗೋಬೋದು. ನಾನು ಒಂದು ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೀನಿ. ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಗೈಸ್, ನಂಗೆ ತುಂಬ ಇಷ್ಟ ಆಯಿತು ಅಲ್ಲಿ. ಅದಕ್ಕೆ ಅದು ಅಷ್ಟೇ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಳಕ್ಕೂ ಆಗಲಿಲ್ಲ. ಅಂದರೆ ನಾನು ಫುಲ್ಲು ತೀರಾ ಒಳಗಡೆನೂ ಹೋಗಿಲ್ಲ ಗೈಸ್, ಇದು ಅರ್ಧಕ್ಕೇನೆ ಬಂದ್ಬಿಟ್ವಿ ನಾವು. ಟೈಮ್ ಆಗ್ಬಿಟ್ಟಿತ್ತು, 10 ಗಂಟೆ ಆಗೋಗಿತ್ತು. ಜನದ ಮಧ್ಯೆ ನುಗ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ, ಹೋಗೋಕ್ಕೆ ಆಗ್ತಾಯಿರಲ್ಲ. ನಾವು ಇವಾಗ ಒಂದು ಎರಡು ಮೂರು ಹೆಜ್ಜೆ ಇವಾಗ ನಡ್ಕೊಂಡು ಹೋಗ್ತೀವಿ ಅಂತಂದರೆ ಅಲ್ಲಿಂದ ಒಂದು ಹೆಜ್ಜೆ ಎತ್ತಿಡಕ್ಕೂ ತುಂಬ ಕಷ್ಟನೇ ಇತ್ತು. ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕಾಗಿತ್ತು, ಅಷ್ಟು ರಶ್ ಇತ್ತು ಅಲ್ಲಿ. ನಾನು ಇದನ್ನ ಆಲ್ಮೋಸ್ಟು ರಾ ವಿಡಿಯೋನೇ ಹಾಕ್ತೀನಿ ನೋಡಿ, ನಿಮ್ಗೂ ಅದು ಹೆಂಗಿರುತ್ತೆ ಅಂತ ನಿಮಗೂ ಗೊತ್ತಾಗಬೇಕಲ್ವ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡಲ್ಲ, ಆಲ್ಮೋಸ್ಟು ರಾ ವಿಡಿಯೋ ಹಾಕ್ತೀನಿ ನೋಡಿರಿ. ನಾನು ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಚೆನ್ನಾಗಿರುತ್ತೆ ಎಲ್ಲ, ಅವ್ರ ಜೊತೆ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಲೈವ್ ನೋಡಿರೋರಿಗೆ ಗೊತ್ತಾಗುತ್ತೆ ಅವತ್ತು ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಆ ಲೈವಲ್ಲೂ ಅಷ್ಟೇ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. ನಕ್ಕು ನಕ್ಕು ಸಾಕಾಯ್ತು ನನಗೆ. ನನಗೆ ನಿಜ ಭಯ ಗೈಸ್, ನಿಜ ಭಯ. ನೋಡಿ, ಇವಾಗ ದೇವಸ್ಥಾನದ ಎಂಟ್ರಿ ಇದು, ಇಲ್ಲಿ ದೇವಸ್ಥಾನ ಇರೋದು. ನಾವು ಹಿಂದೆಯಿಂದ ಬಂದಿದ್ದು ನಾವು. ಇಲ್ಲಿಗೆ ಬರೋಷ್ಟರಲ್ಲಿ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡಿ, ಅಲ್ಲಿ ತೇರಿದೆ ಅಲ್ವಾ, ದೇವಸ್ಥಾನ ಆಪೋಸಿಟೇ ತೇರಿಟ್ಟಿದ್ದಾರೆ. ಆ ತೇರಿಗೆ ನಾವೇನಾದ್ರೂ ಮನ್ಸಲ್ಲಿ ಅನ್ಕೊಂಡು ಬಾಳೆಹಣ್ಣು ಎಸಿತೀವಲ್ವಾ, ಅದು ಹೋಗ್ಬಿಟ್ಟು ಕಳ್ಶಕ್ಕೆ ಹಾಕ್ಬೇಕು. ಕರೆಕ್ಟಾಗಿ ಕಳ್ಶಕ್ಕೆ ಬಿತ್ತು ಅಂದ್ರೆ ಅವ್ರ ಪಕ್ಕ ಅನ್ಕೊಂಡಿದ್ದು ಆಗುತ್ತೆ ಅಂತ ಅರ್ಥ. ಅದರಿಂದ ಎಲ್ಲಾರು ಅಷ್ಟೇ ಹಾಕ್ತಾ ಇರ್ತಾರೆ. ಅಲ್ಲಿ ಯಾಮಾರಿದ್ರೆ ನಮಗೂ ಬೀಳುತ್ತೆ ಏಟುಗಳು. ನಡ್ಕೊಂಡು ಹೋಗ್ತಾ ಇರ್ತೀವಲ್ಲ, ಮೇಲೆ ಹಿಂಗೆ ಹಾಕಿರ್ತಾರಲ್ಲ, ಅದು ಅಲ್ಲಿ ಟಚ್ ಆಗಿ ಮತ್ತೆ ಕೆಳಗಡೆ ಬಂದಾಗ ಅಲ್ಲಿ ಯಾರಿಗಾದ್ರೂ ಬೀಳ್ಬೋದು, ಹೇಳಕ್ಕಾಗಲ್ಲ. ನಂಗೆ ಅದೇ ಭಯ ಆಗ್ತಾಯಿತ್ತು, ನನ್ನ ಮೇಲೆ ಏನಾದರೂ ಬೀಳುತ್ತೆ. ಸರಿಯಾಗಿ ಬೀಳುತ್ತೆ ಗೈಸ್, ಅಲ್ಲಿ ಮೇಲಿಂದ ಬೀಳುತ್ತಲ್ವಾ, ಸರಿಯಾಗಿ ಬೀಳುತ್ತೆ. ಅದರಿಂದ.
సుబిరా. ఏ ఏముండ్రు కింగ్ వచ్చే.
ಓ.
ಕೊಡಿಲಿ ಇನ್ನೊಂದು.
ನೀನ್ ಅಷ್ಟ್ ಮಾತ್ರ ಹೊಡೆದಿಲ್ಲ.
ಫಸ್ಟ್ನೇ ಚಾನ್ಸ್ ಯಾಗ.
ವಿನ್ ಸುಪಿಸನ್ ಹೊಡಿಯಾ.
ಕೆಂಪೌಟ್ ಹೊಡೆದಿತ್ತು, ಕೆಂಪೌಟ ಬೇಕು ಅಂದ್ಬಿಟ್ಟೆ ಹೊಡೆದಿತ್ತು, ಪ್ಲಾನ್ ಅದು.
మీరు బాల్ వేస్తారు కదా, అట్లా వేయండి రా. క్రికెట్ ఆడతారు ತಾನೆ. ఏ పొಡ್రే కదరా.
ಇಲ್ಲಿ ಇಲ್ಲಿ ಬಾಬುಗಾನು ಬಾಬು వస్తా.
ఏరా ಓಹೋ ಹೋ ಹೋ.
ಓ, ನನಗೆ
ಜವಳಿ, ಅವಳಿ ಜವಳಿ.
ಒಂದು ವೇಸ್ಟು. ಮದುವೆ ಈ ವರ್ಷದಲ್ಲಿ ಆಗುತ್ತೆ ಅನ್ನಂಗೆ.
ಏನು? ಏನು ಏನು?
ಬಾಬು ಮದುವೆ ಈ ವರ್ಷದಲ್ಲಿ ಆಗುತ್ತೆ ಅನ್ನಂಗಿದ್ರೆ ಮೂರಲ್ಲಿ ಒಂದು ಕಾಯಿ ಬೀಳುತ್ತೆ.
ಮೂರಲ್ಲಿ ಒಂದ್ ಕಾಯಿ ಬೀಳುತ್ತೆ. ಬಾಬು, ನಿನ್ ಮದ್ವೆ ಆಗ್ಬೇಕಂತ ಬೇಡ್ಕೋ.
ಲಾಸ್ಟ್ ಚಾನ್ಸಾ ಮದುವೆ.
ಎಲ್ಲಾರ್ದು ಮದ್ವೆ ಆಯ್ತು, ಬಾಬು ದೊಡ್ಡದಿಂದ ಇರೋದು. ಆಗುತ್ತೋ ಇಲ್ವೋ ಈ ಲಾಸ್ಟ್. ಏ ಬಾಳೆಹಣ್ಣು ಅಂಗಡಿ ಅವ್ರು ಇರೋ ಹಂಗ್ ಬಾಳೆಹಣ್ಣೆಲ್ಲ ಖಾಲಿ ಮಾಡಾಕ್ತವ್ರು ಇವ್ರು. ಏ ಬಿತ್ತು ಬಿತ್ತು, ಹೊಡಿತೆ, ಹೊಡೆದೆ ಹೊಡೆದೆ ಹೊಡೆದೆ. ಹಾ, ಬಂದೈತ್ ಬಂದೈತೆ.
ವೈಡು ಗ್ರೇಸ್ ಒಂದು, ಗ್ರೇಸ್ ಒಂದು, ವೈಡ್ ಒಂದು.
ವಾವ್!
ಅನ್ಕೊಂಡೆ.
ಎಲ್ಲ ಏನ್ ಅನ್ಕೊಂಡೆ?
ನಮ್ಮ ಅಕ್ಕ ಚೆನ್ನಾಗಿರ್ಬೇಕು ಅನ್ಕೊಂಡೆ, ಹಂಗೆ ಬಿತ್ತು.
ಓಹೋ, ಇದೆಲ್ಲ ಡೌಗಳು. ಹೇಳ್ಬೇಕು, ನಿಜ ಹೇಳ್ಬೇಕು. లేదప్ప, నేను అట్లా సాహసం అంత చేసే.
ಏ ಮಾತಾಡ್ರಿ, ಕಡಿಮೆ ಮಾತಾಡ್ರಿ, ಅವ್ರು ಹೇಳ್ತಾರೆ. ಆ ವೈಟ್ದ ಎಷ್ಟಣ್ಣ? ಕೊಡಿ 205 ರೂಪಾಯಿಗ. ಏಮಿ?
ನೋಡಿ ಗೈಸ್, ಬಾಳೆನೆಲ್ಲ ಹೊಡೆದಿದ್ದಾಯಿತು. ಮತ್ತು ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ನಾನು ಆ ಬೊಂಬೆ ನೋಡಿದೆ, ಬೊಂಬೆ ತುಂಬ ಇಷ್ಟ ಆಯಿತು. ಆಮೇಲೆ ತೊಗೊಂಡಿಲ್ಲ. ರೇಟ್ 400 ರೂಪಾಯಿ ಹೇಳ್ತಾಯಿದ್ರು, ನಾವು 250 ಕೇಳಿದ್ರಿ, ಕೊಟ್ಟಿಲ್ಲ. ಮತ್ತು ಇಯರಿಂಗ್ಸ್ ಒಂದೆರಡು ತೊಗೊಂಡೆ, ಇಷ್ಟ ಆಯಿತು. ಇಯರಿಂಗ್ಸ್ ತೊಗೊಂಡು ಮತ್ತು ಇಲ್ಲಿ ಎಕ್ಸಿಬಿಷನ್ ಹತ್ರ ಬಂದ್ವಿ ಎಲ್ಲರೂ ಗೇಮ್ಸ್ ಆಡೋಣ ಅಂತ. ನಾನು ಮಾತ್ರ ಆಡಿಲ್ಲ ಗೈಸ್. ನನಗಂತೂ ಗೇಮು ಅವೆಲ್ಲ ನಂಗೆ ಇಷ್ಟನೇ ಇಲ್ಲ. ಇಷ್ಟ ಇಲ್ಲ ಅನ್ನೋದಕ್ಕಿಂತ ಫುಲ್ ಭಯ ನನಗೆ. ಚಿಕ್ಕ ವಯಸ್ಸಲ್ಲಿ ಒಂದೇ ಒಂದು ಸತಿ ಹೋಗ್ಬಿಟ್ಟು ಆಡಿದ್ದೆ. ಅವಾಗ ತಲೆ ಸುತ್ತ ಬಂದು ಜ್ವರ ಬಂದ್ಬಿಟ್ಟಿತ್ತು ಗೈಸ್ ನನಗೆ. ಅವತ್ತು ಬಿಟ್ಟಿದ್ದು, ಮತ್ತೆ ಆಡಿಲ್ಲ.
ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಚೆನ್ನಾಗಿತ್ತಾ? ಅದಕ್ಕೆ ಕೊಂಡೋನು ನಾನು ಗಟ್ಟಿಗೆ ಹಿಡ್ಕೊಂಡು ಕುತ್ಕೊಂಡಿದ್ದೆ.
ಯಾರು?
ನೀನೇ. ಇವನು ಗಟ್ಟಿಗೆ ಹಿಡ್ಕೊಂಡು, ಬಾಬು ವಿಡಿಯೋ ಮಾಡ್ತಾ ಇದ್ದ, ವಿಡಿಯೋ ಎತ್ತಿಕ್ಬಿಟ್ಟು ಸೈಲೆಂಟ್ ಆಗಿ.
ಕಣ್ಣಾಗ ನೀರು ಬಂದೈತೆ ನೋಡ್ರಿ ಬೇಕಾದ್ರೆ.
ನೀರಲ್ಲ.
ಅಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಏನ್ ಬಿಲ್ಡಪ್ ವಿಡಿಯೋಗಳು ಹಿಂಗ್ ಹಿಡ್ಕೊಂಡು.
ಗುರು, ಅದಲ್ಲ. ಈಗ ಬರ್ತಾವಲ್ಲ.
ಯಾರೋ ಕೂತಿದ್ರಲ್ಲ, ಬ್ರೇಕ್ ಮಾಡಿ ಕಟ್ಟಾಗ್ಬಿಟ್ಟೈತೆ.
ಅಬ್ಬಾ ಅಂತಾರೆ.
ನೀಕೆ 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 ಕಂಟ್ರೋಲ್ ಮಾಡೋದು ಕಷ್ಟನಪ್ಪ.
ಯಾರಿಗೊಂದಮ್ಮ?
ಅಷ್ಟು ಇಷ್ಟ ಖಾರ ಕಡಿಮೆ ಹಾಕ್ಕೊಡಿ ಒಂದು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಬಾಬು? ಬಾಬು?
ಜಾಲಿ ಜಾಲಿ, ಎಲ್ಲ ಜಾಲಿ.
ಯಾರ್ಯಾರು ಮಲ್ಕೊಂಡಿದ್ರಿ, ಯಾರ್ಯಾರು ಎದ್ದಿದ್ರಿ?
ಎಲ್ಲ ಮಲ್ಕೊಂಡಿದ್ರು.
ಬೇಡ ಅಂದ್ರು ಹೋದ್ರಿ.
ತಲೆ ಸುತ್ತು.
ಇವನು ಹೋಗ್ತೇನೆ, ಓಡ್ ಬರ್ತಾವನೆ. ಗೇಮ್ ನೋಡಿ, ಜಾಯಿಂಟ್ ವೀಲ್ ಆಡಕ್ಕೆ ಓಡ್ ಬರ್ತಾವನೆ.
ಯಾರೋ ಒಬ್ಬ ನಿಲ್ಸ್ಬಿಡೋದಿಲ್ಲ.
ಜಾಯಿಂಟ್ ವೀಲ್ ಆಡೋಕ್ಕೆ ಎಲ್ಲರಿಗೂ ಭಯ ಆಗ್ತಿತ್ತು. ಅದರಲ್ಲಿ ಆದರೂ ಒಬ್ಬೊಬ್ಬರು ಎಳ್ಕೊಂಡು ಹೋದರು. ಹೋಗ್ಬಿಟ್ಟು ಆಡಿದ್ರು ಜಾಯಿಂಟ್ ವೀಲ್ ಎಲ್ಲನೂ. ಅಲ್ಲಿ ಇಷ್ಟ ಗೈಸ್, ಇದು ಲಾಸ್ಟು. ಇದು ಜಾಯಿಂಟ್ ವೀಲ್ ಆಡ್ಬಿಟ್ಟು ನಾವು ಮತ್ತೆ ರಿಟರ್ನ್ ಶಾಪಿಂಗ್ ಹೋದ್ವಿ. ಏನೂ ತೊಗೊಂಡಿರಲಿಲ್ಲ ನಾನು ಮಗುಗೆ, ನನ್ನ ಮಗಳಿಗೆ, ನನಗೇನು ಅಷ್ಟೇ ಏನೂ ತೊಗೊಂಡಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಮತ್ತು ಹೂ ಇದೆಲ್ಲ ಸಿಗೋದಲ್ಲ, ಪೂರಿ ಎಲ್ಲನೂ, ಅದೆಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೋದ್ವಿ. ಹೋಗ್ಬೇಕಾರಂತೂ ಎಷ್ಟು ಕಾಮಿಡಿ ಆಗಿತ್ತ. ನನ್ನ ತಮ್ಮ ಸುಮ್ಮನೆ ಜನದ ಮಧ್ಯೆ ಹೋಗ್ಬಿಟ್ಟು, ಮಗು ಮಗು, ಯಾರ್ದೋ ಮಗು ಕಳ್ದೋಗ್ಬಿಟ್ಟಿದೆ ನೋಡಿ ನೋಡಿ ಅಂತ. ಅವ್ರು ಎಲ್ಲಿ ಮಗು ಅಂತಂದರೆ ಬಾಬುನ್ ತೋರಿಸ್ತಿದ್ದ. ಅದು ವಿಡಿಯೋ ಮಾಡಿದ್ದೀನಿ ನೋಡಿ.
ಮಗು ಮಗು ಕಳ್ದೋಗಿರೋ ಮಗು ನೋಡ್ರಿ. ಕಳ್ದೋಗಿರೋ ಮಗು.
ಲೈಟ್ ಲೈಟ್ ಕಳ್ದೋಗಿದ್ದೆ, ಸಿಕ್ತಪ್ಪ. ಅಣ್ಣ, ನಿಮ್ಮ ಮಗು ಇಲ್ಲ ಐತ್ ನೋಡ್ರಿ. ನಾವು ನಿಮ್ಮ ಮಗು ಇಲ್ಲೇ ಐತೆ.
ನಾವು ಅಂದ್ಕೊಂಡಿರ್ಲಿಲ್ಲ ಗೈಸ್ ದೇವ್ರ ದರ್ಶನ ಆಗುತ್ತೆ ಅಂತ. ನಮ್ಮ ಪುಣ್ಯ, ನಮಗೆ ದೇವ್ರ ದರ್ಶನ ಆಯಿತು. ಹಂಗೆ ದರ್ಶನ ಮಾಡಿಕೊಂಡು ಪೂರಿ ಎಲ್ಲ ತಗೊಂಡು ಮುಂದೆ ನೋಡ್ತಾ ಇದ್ದೀವಿ ಗೈಸ್. ಶಾಪಿಂಗ್ ಹೋಗ್ತಾ ಇದ್ದೀನಿ.
ಪಾತ್ರೆ ಸಾಮಾನ್, ಆಟ ಸಾಮಾನ್, ಆಟ ಸಾಮಾನ್. ಸಾರಿ ಸಾರಿ.
ನಾಳೆ.
ಕಳ್ದೋಗ್ಬಿಟ್ಟಿದ್ರಂತೆ ಇಬ್ರು. ಯಾರ ಪಾಪ ಕೈ ಹಿಡ್ಕೊಂಬಂದ್ ಕರ್ಕೊಂಬಂದ್ರಂತೆ.
ಹೇಳಿ చెప్పింది దానికి ಗೊತ್ತಾಯ್ತು.
ಕಳ್ದೋಗಿದ್ರ ಅಕ್ಕ ಇವ್ರು? ಕಳ್ದೋಗಿದ್ರ ಇವ್ರು? ಅಲ್ಲ, ಚಿಕ್ಕ ಮಕ್ಳು ಇವ್ರು ಕಳ್ದೋಗತ್ತಾರ. ಯಾರ ಹಿಡ್ಕೊಂಬಂದು? ಹೌದು, ಅದಕ್ಕೆ ಇಲ್ಲಿ ನಿಂತಿದ್ದೀರಾ? ಹ್ಞೂ.
ఏంటికి ತಾನೆ? ಯಾವ రకం ఇది? బాగేపల్ల. ఏడక బాగేపల్ల చెಳುరా?
ಊರೂರ್ಲು ಸುತ್ತಾಡಿಡು ಒನ್ಕಂತ ಗೊತ್ತು.
ಏಳೂರು పాత్పాಳ್యము. పాత్పాళెం అక్క మీదే? ಯಾವ రక పాత్పాళెం? పాత్పాళెం.
ಆ ಸ್ಮೈಲು.
ಈ ಸಲ ಕಪ್ ನಮ್ದೇ ಅಂತ.
ನೋಡಿದ್ರಲ್ವಾ ಗೈಸ್, ನಾವು ಎಷ್ಟು ಎಂಜಾಯ್ ಮಾಡಿದ್ವಿ ಜಾತ್ರೆಯಲ್ಲಿ ಅಂತ ಹೇಳ್ಬಿಟ್ಟು. ಯಾವತ್ತಿದ್ರು ನಾವು ನಾವು ಲೇಡೀಸ್ ಎಲ್ಲ ಹೋಗೋದಕ್ಕಿಂತ ಈ ಥರ ತರಲೆ ತಮ್ಮಂದಿರ ಜೊತೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಖುಷಿ ಆಯಿತು. ಅವತ್ತಿನ ದಿನ ಚೆನ್ನಾಗಿತ್ತು ನನಗೆ ಜಾತ್ರೆ. ಆ ಥರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿರಲಿಲ್ಲ. ಇವ್ರ ಜೊತೆ ಹೋಗಿದ್ದ ದಿನ ಸಖತ್ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಹೇಳೋದು, ತುಂಡೈಕ್ಲು ಸವಾಸ ಮೂರೊತ್ತು ಉಪವಾಸ ಅಂತಾರಲ್ಲ, ಆ ಥರ ಇವ್ರ ಜೊತೆ ಹೋದೆ, ಬರೀ ನಕ್ಕಿದ್ದೆ ಆಯಿತು. ಅಲ್ಲಿ ಏನೂ ತಿನ್ನೋಕ್ಕೂ ಆಗಲಿಲ್ಲ, ಏನೂ ಇಲ್ಲ. ಓಕೆ.
ಗೈಸ್, 6 ಗಂಟೆಗೆ ಹೋಗಿದ್ದು, 10 ಗಂಟೆಗೆ ಬಂದಿದ್ದೀವಿ ಮನೆಗೆ.
ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಮರೀದಿರಾ, ಲೈಕ್, ಕಾಮೆಂಟ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. Thank you, bye.